ಹಾಯ್, ನಮಸ್ತೆ. ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವರು ಕೂಡ ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ ಅಂತ ಕೇಳ್ಕೊಳ್ತೀನಿ. ಹಾಗೆಯೇ ಇವತ್ತಿನ ಬ್ಲಾಗಲ್ಲಿ ಮಾರ್ನಿಂಗಿಂದ ಬ್ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ಒಂದು ಆರೂವರೆ ಆಗಿದೆ. ಆರೂವರೆಯಿಂದ ಬ್ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆರು ಕಾಲೇ ಅಂದ್ಕೊಳ್ಳಿ. ಆರು ಕಾಲಿಂದ ಇವತ್ತು ಸರಿಯಾಗಿ ಗಡಿಯಾರಕ್ಕೆ ಶೆಲ್ ಬೇರೆ ಹಾಕಿರಲಿಲ್ಲ. ಗ ನಿಂತಿರೋ ಗಡಿಯಾರ ಮನೆಯಲ್ಲಿ ಇರಬಾರ್ದು, ಒಡೆದಿರೋ ಕನ್ನಡಿ ಮನೇಲಿ ಇರಬಾರ್ದು ಅಂತ ಹೇಳ್ತಾರೆ, ಅದು ಗೊತ್ತಿರೋ ವಿಚಾರ. ಬಟ್ ಹಾಕೋಕ್ಕಾಗಿರಲಿಲ್ಲ. ನಾನು ಬೇರೆ ಊರಿಗೆ ಹೋದೆ. ಅವತ್ತು ನಾನು ಹೋಗೋ ದಿನವೇ ನಿಂತೋಗಿತ್ತು. ಹಾಕ್ತಾರೆ ಬಿಡು ನಮ್ಮ ಮನೆಯವರು ಅಂತ ಅಂದ್ಕೊಂಡೆ, ಅವ್ರು ಹಾಕೇ ಇರಲಿಲ್ಲ. ಸರಿ ಆಯಿತು ಅಂತ ಅಂದ್ಬಿಟ್ಟು ನಾನೇ ಮನೆಯಲ್ಲಿ ತಂದು ಹಾಕಿದ್ದಾಯಿತು. ಹಾಗೆಯೇ ಬೆಳಗ್ಗೆನೇ ಎದ್ದು ರಂಗೋಲಿನ ಹಾಕ್ತಾಯಿದ್ದೀನಿ. ಮನೆ ಮುಂದೆ ಈ ಥರ ಅವರು ಮುಂಚೆ ಇದ್ರಲ್ಲ ಈ ಮನೆಯಲ್ಲಿ, ಅವ್ರು ಏನು ಮಾಡಿದ್ದಾರೆ, ಬಾಗಿಲಿಗೆ ಹೊಸ್ಲಿಗೆಲ್ಲ ರಂಗೋಲಿ ಬಿಡ್ತಾ ಇರಲಿಲ್ವಂತೆ. ಅವ್ರು ಈ ಥರ ಸ್ಟಿಕ್ಕರ್ನ ಹಾಕಿದ್ದಾರೆ. ಸುಮ್ಮನೆ ಹೊಸ್ಲೆಲ್ಲ ತೊಳೆದ್ಬಿಟ್ಟು ಸುಮ್ಮನೆ ಬಿಡೋರಂತ ಅಷ್ಟೇ. ಇಲ್ಲಿ ಗೊತ್ತಿರೋರು ಒಬ್ರು ಹೇಳಿದ್ರು. ಹಾಗಾಗಿ ಈ ಸ್ಟಿಕ್ಕರೆಲ್ಲ ಕೀಳೋ ಅಂಥ ಪ್ರಯತ್ನ ಮಾಡಿದ್ದೀನಿ, ಬಟ್ ಬರಲಿಲ್ಲ. ನಾನೇನು ಪರ್ಮನೆಂಟಾಗಿರೋಕೆ ಹೋಗಲ್ವಲ್ಲ, ಇರಲಿ ಬಿಡು, ನೆಕ್ಸ್ಟ್ ಟೈಮ್ ಯಾರಾದರೂ ಈ ಮನೆಗೆ ಬಂದರೆ ಅವ್ರಿಗಾಗುತ್ತೆ ಅಂತ ಅಂದ್ಬಿಟ್ಟು ಕೀಳಕ್ಕೆ ಹೋಗಲಿಲ್ಲ. ಟ್ರೈ ಮಾಡಿದೆ, ಬರಲಿಲ್ಲ, ಬಟ್ ಹಾಗೆ ಬಿಟ್ಟೆ. ಹಾಗೆ ಇವಾಗ ಇರೋ ಅಂಥ ಜಾಗದಲ್ಲಿ ಈ ರೀತಿ ರಂಗೋಲಿಗಳನ್ನ ಬಿಡಿಸ್ತಾ ಇದ್ದೀನಿ. ಮರ್ತೋಗ್ಬಾರ್ದು, ಎಲ್ಲ ಪ್ರತಿಯೊಂದು ಕೆಲಸನೂ ನಮ್ಮ ಕೈಯಲ್ಲಿ ಎಷ್ಟಾಗುತ್ತಷ್ಟು ಮಾಡ್ತಾ ಇರಬೇಕು ಅನ್ನೋದು ನನ್ನ ಇದು. ಹಾಗಾಗಿ ಎಷ್ಟಾಗುತ್ತಷ್ಟು. ಇತ್ತೀಚೆಗೆ ರಂಗೋಲಿ ಬಿಡೋದು ಬಿಟ್ಟೇ ಬಿಡ್ತಾ ಇದ್ದೆ, ಬಿಡಿಸ್ತಾನೆ ಇರಲಿಲ್ಲ. ಹಂಗಾಗಿ ಇನ್ಮೇಲಾದ್ರೂ ಅದನ್ನು ಬಿಡಬಾರ್ದು, ಇದು ಕೊನೆವರೆಗೂ ನಮ್ಮ ಕೈಯಲ್ಲಿ ಇರುತ್ತೆ. ಅಂದರೆ ಕೆಲಸ ಪ್ರತಿನಿತ್ಯದ ಕೆಲಸ ಅಲ್ವಾ ಇದೊಂದು. ಹಂಗಾಗಿ ಮರಿಬಾರ್ದು ರಂಗೋಲಿಗಳನ್ನ. ಏನೇ ಒಂದು ಕೆಲಸ ನಾವು ಅಂದರೆ ಸ್ಟಾಪ್ ಮಾಡಿದ್ದೀವಿ ಅಂದರೆ ಅದು ಹಂಗೇನೆ ಸ್ಟಾಪ್ ಆಗಿಬಿಡುತ್ತೆ. ಮಿಕ್ಕಿದ ಮತ್ತೆ ನಾವು ಮತ್ತೆ ರೀಕಂಟಿನ್ಯೂ ಮಾಡೋಕ್ಕೆ ಅಂತ ಹೋಗ್ತೀವಿ, ಅವಾಗ ಸ್ಲೋ ಆಗೋಗ್ತೀವಿ. ಹಾಗೆ ನಾವು ರಂಗೋಲಿ ಬಿಡ್ತಾ ಇದ್ದರೆ ಒಂದೊಂದು ಒಂದೊಂದು ಇನ್ನೂ ಜಾಸ್ತಿ ಕಲಿಕೆ ಅನ್ನೋದು ಬರುತ್ತೆ, ಜಾಸ್ತಿ ಡಿಸೈನ್ಗಳೆಲ್ಲನೂ ನಮ್ಮ ಮೈಂಡಿಗೆ ಬರ್ತಾ ಇರುತ್ತೆ ಬರಿತಾ ಬರಿತಾ. ಅದೇನಾರ ಸ್ಟಾಪ್ ಮಾಡಿದ್ದೀವಿ ಅಂದರೆ ಏ ಇವಾಗ ಅಪರೂಪಕ್ಕೆ ಒಂದು ಸತಿ ರಂಗೋಲಿ ಬಿಡ್ಸೋಕೆ ಹೋಗಿರ್ತೀವಿ ಅನ್ನಿ, ಅದು ಬರೋದೇ ಇಲ್ಲ. ಇವತ್ತು ನನ್ಗೆ ಹಂಗೆ ಆಗಿದ್ದು, ನಾನು ಬಿಡಿಸ್ತಾ ಬಿಡಿಸ್ತಾ ಒಂದೊಂದೇ ಒಂದೊಂದೇ ಚುಕ್ಕಿ ಮರ್ತೋಗಿ ಮತ್ತೆ ಅದನ್ನು ಓ ಹಿಂಗಲ್ವಾ ಅಂತ ಅಂದ್ಬಿಟ್ಟು ಅದನ್ನು ರೆಡಿ ಮಾಡಿಕೊಂಡೆ. ನೋಡ್ತಾ ಇರ್ಬೋದು, ಈ ರೀತಿ ನಾನು ಮಾಡ್ಕೊಂಡಿದ್ದೀನಿ. ಹೂವೆಲ್ಲ ಈ ರೀತಿ ಇಟ್ಟು, ಜಾಸ್ತಿ ಹೂವು ಇರಲಿಲ್ಲ ಇವತ್ತು, ರೋಸ್ ಮಾತ್ರ ಇತ್ತು ಫ್ರಿಜ್ ಒಳಗಡೆ. ನಾನು ಊರಿಗೆ ಹೋಗ್ಬೇಕಾದ್ರೆ ಇಟ್ಟೋಗಿದ್ದು, ಅದನ್ನೇ ತೆಗೆದು ಈ ರೀತಿ ತುಳಸಿ ಕಟ್ಟೆ ಹತ್ರನೂ ಹೊಸ್ಲಿಗೂ ಈ ರೀತಿ ರಂಗೋಲಿ ಬಿಡಿಸ್ಬಿಟ್ಟು ಹೂವನ್ನ ಇಟ್ಟಿದ್ದೀನಿ. ಆಮೇಲೆ ಅಂಗಡಿಗೆ ಹೋಗ್ಬಿಟ್ಟು ಬಂದೆ. ನನಗೆ ಸ್ವಲ್ಪ ಏನು ರೆಡ್ ಕಲರ್ ಒಂಥರ ಕರ್ಲಿ ಹೇರ್ಗೆ ರೆಡ್ ಕಲರ್ ಮೆಹಂದಿ ಬರುತ್ತಲ್ಲ, ಬ್ಲ್ಯಾಕು ರೆಡ್ಡು ಎರಡೂ ಕೂಡ ನಾನು ಮಿಕ್ಸ್ ಮಾಡಿಬಿಟ್ಟು ಹಚ್ಕೋಬೇಕು ಅಂತ ಅಂದ್ಬಿಟ್ಟು ಅಂದ್ಕೊಂಡಿದ್ದೀನಿ. ಅಂದರೆ ಶೈನಿಂಗ್ ಬರುತ್ತೆ ಕೂದಲೆಲ್ಲನೂ, ಆಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ. ಹಂಗಾಗಿ ಆ ಥರ ಮಾಡ್ಕೋಬೇಕು. ಏರ್ ಬಗ್ಗೆ ಸ್ವಲ್ಪ ಇನ್ನು ಮುಂದೆ ನನಗೆ ಏರ್ ಗ್ರೋತ್ ಆಗೋಕ್ಕೆ ಜಾಸ್ತಿ ಏರ್ ಕಡೆ ಗಮನ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಈ ರೀತಿ ಮಾಡ್ತಾಯಿದ್ದೀನಿ. ಅದಾ ಅದಾದಮೇಲೆ ಆಲೂಗೆಡ್ಡೆ ಇರಲಿಲ್ಲ ಇವತ್ತು, ದೋಸೆ ಮಾಡ್ತೀರಲ್ವ, ಹಂಗಾಗಿ ಆಲೂಗೆಡ್ಡೆ ಪಲ್ಯ ಮಾಡಿ ದೋಸೆ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ.
ನನ್ನ ಮಕ್ಕಳು ನಿಜವಾಗ್ಲೂ ಒಂದು ವಾಯ್ಸ್ ಓವರ್ ಕೊಡೋದಕ್ಕೂ ಬಿಡಲ್ಲ, ಅಷ್ಟು ಹಠ ಮಾಡ್ತವೆ. ನಾನು ವಾಯ್ಸ್ ಓವರ್ ಕೊಡಬೇಕು ಅಂದಾಗಲೇ ಅವರಿಗೆ ಎಲ್ಲಿಲ್ಲದ ಅಳು ಬರೋದು, ಆಮೇಲೆ ಮಾತುಗಳು ಬರೋದು, ಮಿಕ್ಕಿದಂಗೆ ಸುಮ್ಮನೆ ಇರ್ತಾರೆ. ಈ ಥರ ಕೆಲಸಗಳು ಅಥವಾ ಏನಾದರೂ ಮಾಡಬೇಕಾದ್ರೆ ನಮಗೆ ಈ ರೀತಿ ಟಾರ್ಚರ್ ಕೊಡ್ತಾರೆ. ಆಲೂಗೆಡ್ಡೆ ಆಮೇ ಆಲೂಗೆಡ್ಡೆ ಬಂದು ಅರ್ಧ ಕೆ ಜಿ ಇಪ್ಪತ್ತು ರೂಪಾಯಿ ಅಂದರು, ತೊಗೊಂಬಂದೆ. ಆಮೇಲೆ ಹಾಗೆಯೇ ಕಲರ್ಸ್ ಹೇಳಿದ್ನಲ್ಲ ಅದು ತೊಗೊಂಬಂದೆ. ಆಮೇಲೆ ಗಡಿಯಾರ ಶೆಲ್ಲು ಹಾಕೇ ಇರಲಿಲ್ಲ, ಅದಕ್ಕೆ ಇವಾಗ ಹೋಗಿ ಇಪ್ಪತ್ತು ರೂಪಾಯಿಗೆ ಶೆಲ್ ತೊಗೊಂಡು ಬಂದು ಗಡಿಯಾರಕ್ಕೆ ಹಾಕ್ತಾಯಿದ್ದೀನಿ. ಇವಾಗ ಟೈಮ್ ಬಂದು ಏಳು ಮುಕ್ಕಾಲು ಆಗಕ್ಕೆ ಬರ್ತಾಯಿದೆ ಅಲ್ವಾ, ಹಂಗಾಗಿ ಒಂದು ಎರಡು ಮೂರು ನಿಮಿಷ ಮುಂದಕ್ಕೇ ಇಟ್ಟಿದ್ದೀನಿ. ಇಟ್ಬಿಟ್ಟು ಇವಾಗ ಅಡುಗೆ ಮನೇಲಿ ಕೆಲಸಗಳು ಮಾಡ್ಕೋಬೇಕು, ಮಾಡ್ಕೊತಾ ಇದ್ದೀನಿ. ಇತ್ತೀಚೆಗೆ ಏನಂತಂದರೆ ಅಡುಗೆ ಮನೇಲಿ ರಾತ್ರಿ ಹೊತ್ತು ನಾನು ಪಾತ್ರೆನೇ ಬೆಳಗ್ತಾಯಿಲ್ಲ, ಯಾಕಂದರೆ ಬೆಳಗ್ಗೆ ಎದ್ದು ಬೆಳ್ಕೊತೀನಿ, ತಿಂಡಿ ಮಾಡ್ತಾ ಮಾಡ್ತಾ ಅದ್ರ ಜೊತೆಗೆ ಪಾತ್ರೆಗಳೆಲ್ಲ ಬೆಳ್ಕೊಂಬಿಡ್ತೀನಿ. ರಾತ್ರಿ ನಾನು ಎಲ್ಲ ಅಡುಗೆ ಆದಮೇಲೆ ಬೆಳ್ಕೊಳ್ಳೋಣ ಅಂತೀನಿ, ಅಷ್ಟೊತ್ತಿಗೆ ಈ ಮಕ್ಕಳು ಆಗಲೇ ನಿದ್ದೆ ಎಲ್ಲ ಬರ್ತಾ ಇರುತ್ತೆ. ಆಮೇಲೆ ಬಿಗ್ ಬಾಸ್ ಬೇರೆ ನೋಡ್ತೀನಲ್ವ, ಟೈಮ್ ಆಗೋಗ್ಬಿಡುತ್ತೆ ಹನ್ನೊಂದು ಹನ್ನೊಂದು ಕಾಲು. ಅವಾಗ ಬೆಳ್ಕೊತ ಕುತ್ಕೊಂಡ್ರೆ ಈ ಮಕ್ಕಳೆಲ್ಲ ರೋಸ್ತಾ ಇರ್ತವೆ. ನಮ್ಮನೆಯವರು ನಾನು ಬೆಳಗ್ಗೆ ಎದ್ದೋಗ್ಬೇಕು ಕೆಲಸಕ್ಕೆ, ನೀನೇನು ನಾಟಕ ಆಡ್ತಾ ಇದೀಯ ಹಂಗೆ ಹಿಂಗೆ ಅಂತೆಲ್ಲ ಬೈತಾ ಇರ್ತಾರೆ. ಅವಾಗ ಪಾತ್ರೆ ಬೆಳಗಕ್ಕೆ ಹೋದರೆ, ಯಾಕಂದರೆ ನಾನು ಅಷ್ಟೊತ್ತವರೆಗೂ ಬಿಗ್ ಬಾಸ್ ನೋಡ್ತಾ ಇರ್ತೀನಿ, ಆ ಗ್ಯಾಪಲ್ಲಾದರೂ ನಾನು ಪಾತ್ರೆ ತೊಳೆಯಲ್ಲ. ಬಿಗ್ ಬಾಸ್ ಒಂಥರ ಇನ್ನೇನು ಎಂಡ್ ಆಗೋ ಟೈಮಲ್ಲಿ ಇಂಟ್ರೆಸ್ಟಿಂಗ್ ಆಗಿದೆಯಲ್ವ, ಇವಾಗೆಲ್ಲ ಫ್ಯಾಮಿಲಿ ಗ್ರೌಂಡೆಲ್ಲ ಬರ್ತಾ ಇದೆಯಲ್ಲ, ಹಂಗಾಗಿ ನೋಡೋದಕ್ಕೆ ಇಂಟ್ರೆಸ್ಟು. ಹಂಗಾಗಿ ಬೆಳಗ್ಗೆನೇ ಬೆಳ್ಕೊತೀನಿ ನಾನು. ಇವಾಗ ಹಾಲು ಕಾಯಿಸ್ತಾ ಇದ್ದೀನಿ. ಹಾಲು ಕಾಯಿಸ್ಬಿಟ್ಟು ಹಾಗೆಯೇ ಈ ಕಡೆ ಒಂದು ಕುಕ್ಕರ್ಗೆ ಆಲೂಗೆಡ್ಡೆ ಬೇಯೋಕೆ ಇಟ್ಟೋಣ ಅಂತ ಅಂದ್ಬಿಟ್ಟು ಎಲ್ಲ ನೀಟಾಗಿ ನೆನೆಸ್ಬಿಟ್ಟು ತೊಳೆದ್ಬಿಟ್ಟು, ಮಣ್ಣು ಅದರಲ್ಲೆಲ್ಲ ಮಣ್ಣಿರುತ್ತಲ್ಲ ತೊಳೆದ್ಬಿಟ್ಟು ಇವಾಗ ಕಟ್ ಮಾಡಿಬಿಟ್ಟು ಒಂದೊಂದೇ ಪೀಸ್ನ ಈ ರೀತಿ ಬೇಯೋದಕ್ಕೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಉಪ್ಪು ಹಾಕಿದ್ದೀನಿ ನೀರೊಳಗಡೆ. ನನಗೆ ಯಾಕೋ ನೀರು ಸ್ವಲ್ಪ ಜಾಸ್ತಿ ಅನ್ನಿಸ್ತು, ಹಂಗಾಗಿ ಒಂದು ಗ್ಲಾಸಷ್ಟು ನೀರು ತೆಗೆದೆ. ಯಾಕಂದರೆ ಇದರಲ್ಲಿ ಹೆಂಗೆ ಅಂದರೆ ಈಗ ಈ ಪ್ರೆಸ್ಟೀಜು ಪೀಜನ್ ಈ ಥರ ಕುಕ್ಕರ್ಗಳು ತಗೊಂಡ್ರೆ ಅದು ಅಷ್ಟಾಗಿ ನಾವು ಏನೇ ಒಂದು ರೈಸ್ ಇಟ್ಟರೆ ಸಾಂಬಾರು ಇಡಲಿ ಏನೋ ಒಂದು ಬೇಯೋಕೆ ಇಟ್ರು ಅದು ನೀರುಗಳು ಆಚೆ ಬರಲ್ಲ. ನಾನು ನೋಡಿದ್ದೀನಿ. ಇದು ಮಾಮೂಲಿ ಲೋಕಲ್ಲು. ಕೆಲವರು ಇಲ್ಲಿ ಮುನಿರತ್ನಮ್ ಒಂದೆರಡು ಕುಕ್ಕರ್ ಕೊಟ್ಟಿದ್ದರು, ಮಿಕ್ಕಿದವು ನಾನು ತೊಗೊಂಡಿದ್ದೆ. ಈಗ ರೀಸೆಂಟಾಗಿ ಒಂದು ಇಲ್ಲೇ ಪಾತ್ರೆ ಅಂಗಡೀಲಿ ತಗೊಂಡಿದ್ದು ಇದು. ಹಂಗಾಗಿ ಇದು ಎರಡು ಲೀಟ್ರ್ ಕುಕ್ಕರು. ಹಂಗಾಗಿ ನನಗೆ ಅಷ್ಟು ಇದು ಅನಿಸಲ್ಲ. ಫುಲ್ಲು ಏನಾರು ಒಂಚೂರು ಜಾಸ್ತಿ ಆಯಿತು ಅಂತ ಅಂದ್ಬಿಟ್ರೆ ಉಕ್ಕಿ ಆಚೆ ಬಂದುಬಿಡುತ್ತೆ. ಈ ಥರ ಕುಕ್ಕರ್ ಆಗಿಬಿಟ್ಟಿದೆ, ಅದಕ್ಕೆ ನೀರು ಜಾಸ್ತಿ ಇರುತ್ತಲ್ವ, ಅದಕ್ಕೆ ನೀರು ಎತ್ಕೊಂಡೆ. ಹಾಗೆಯೇ ಇವಾಗ ಕಾಫಿ ಮಾಡ್ತಾಯಿದ್ದೀನಿ. ಮಕ್ಳಿಗೆ ಸ್ವಲ್ಪ ಹಾಲು ಎತ್ತಿಟ್ಬಿಟ್ಟು ಇವಾಗ ನಮ್ಮ ಮನೆಯವ್ರಿಗೆ ನನಗೆ ಕಾಫಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಸಕ್ಕರೆ ಕಮ್ಮಿನೇ ಹಾಕಿದ್ದೀನಿ ನಾನಂದರೆ ಇವಾಗ ಹಲ್ಲು ನೋವಲ್ವ, ಹಂಗಾಗಿ ಬೆಳಗ್ಗೆ ಒನ್ ಟೈಮ್ ಅಷ್ಟೇ ಕಾಫಿ ಕುಡಿತೀನಿ. ಇವಾಗ ಡೈಲಿ ಕುಡಿಯೋರಿಗೆ ಒನ್ ಟೈಮ್ ಇಲ್ಲ ಅಂತ ಅಂದ್ರೂ ಅವ್ರಿಗೇನೋ ಕಳ್ಕೊಂಡಂಗೆ ಆಗ್ಬಿಡುತ್ತೆ. ಅದಕ್ಕೆ ನಾನು ಇವಾಗ ಒಂದು ಟೈಮ್ ಬೆಳಗ್ಗೆ ಒಂದು ಟೈಮ್ ಕುಡಿತೀನಿ ಅಷ್ಟೇ. ಇನ್ನು ಸಂಜೆನೂ ಕುಡಿಯೋದಕ್ಕೆ ಹೋಗಲ್ಲ. ಸಂಜೆ ಅಂದರೆ ಕುಡಿಲೇಬೇಕು ಅಂದಾಗ ಕಾ ಬರೀ ಕಾಫಿ ಪುಡಿ ಹಾಕ್ಕೊಂಡ್ಬಿಟ್ಟು ಹಾಲು ಹಾಕ್ಕೊತೀನಿ ಅಷ್ಟೇ. ಬರೀ ಕಾಫಿ ಕುಡಿತೀನಿ, ಅಂದರೆ ಶುಗರ್ಲೆಸ್ ಕಾಫಿನ. ಆವಾಗ ನನಗೆ ಏನೋ ಒಂಥರ ಕೆಲಸ ಮಾಡೋದಕ್ಕೂ ಇಷ್ಟು ಇಂಟ್ರೆಸ್ಟ್ ಬರುತ್ತೆ. ಇಲ್ಲಾಂದರೆ ನನಗೆ ಆಗೋದೇ ಇಲ್ಲ ಕಾಫಿ ಇಲ್ಲ ಅಂದರೆ, ಅಂದರೆ ಶುಗರ್ಲೆಸ್ ಕಾಫಿನ ಕುಡಿತೀನಿ. ಹಾಗೆಯೇ ಇವಾಗ ನಾನು ಅರ್ಧ ದೋಸೆ ಹಿಟ್ಟನ್ನ ನಾನು ಎತ್ತಿಡ್ತೀನಿ. ಯಾಕಂತಂದರೆ ಇವಾಗ ಜಾಸ್ತಿ ನಾನು ನೆನಾಕಿದ್ದೆ, ನಾನು ಎರಡು ದಿನ ಆಗಲಿ ಅಂತ ಅಂದ್ಬಿಟ್ಟು. ಅದರಲ್ಲಿ ಬೇರೆ ಈ ಮಧ್ಯಾಹ್ನ ನೈಟ್ ಹೊತ್ತು ನನ್ನ ಚಿಕ್ಕೋನು ಮಾತ್ರ ನಿಮಗೆ ನಾವು ಏನು ತಿನ್ನಿಸೋದೇ ಬೇಡ. ಈ ಚಪಾತಿ, ರೊಟ್ಟಿ ಹಾಗೆಯೇ ದೋಸೆ ಈ ರೀತಿ ಬಂದಾಗ ಏನು ತಿನ್ನಿಸೋದೇ ಬೇಡ, ಅವನೇ ತಿನ್ಕೊಂಬಿಡ್ತಾನೆ. ಕೈಗೆ ನಾವು ದೋಸೆ ಉಯ್ದ್ಬಿಟ್ಟು ಅವ್ನ ಕೈಗೆ ಕೊಟ್ಟರೆ ಮುಗೀತು, ಅವನೇನೆ ತಿನ್ಕೊತಾನೆ. ಈ ಅನ್ನ ಎಲ್ಲ ಆದರೆ ನಾವೇ ತಿನ್ನಿಸ್ಬೇಕು. ಅವ್ನ ತಟ್ಟೆಗೆ ಹಾಕೊಟ್ರೆ ಏನು ಮಾಡ್ತಾನೆ, ತಿಂತಾನೆ, ನೆಲಕ್ಕೆ ಹಾಕೊಂಬಿಟ್ಟು ಆಮೇಲೆ ತಿಂತಾನೆ, ಹಾಗೆ ತಿನ್ನೋದಿಲ್ಲ. ಈ ನೆಲಕ್ಕೆ ಹಾಕ್ಕೊಂಡು ಕಲಿಸ್ಕೊಂಡು ಆ ಥರ ತಿಂತಾನೆ. ಅದಕ್ಕೆ ಬೇಡ ಅಂತ ಅಂದ್ಬಿಟ್ಟು ನಾನೇ ತಿನ್ನಿಸ್ತೀನಿ. ರೈಸ್ ಆದರೆ, ದೋಸೆ ಆದರೆ ಈ ರೀತಿ ಕೊಡ್ತೀನಿ, ಅವನೇ ತಿಂತಾನೆ. ಈ ನೈಟ್ ಹೊತ್ತು ಅಷ್ಟೇ ದೋಸೆ ಕೊಡಬೇಕು, ಅವನಾದರೆ ಕಟ್ಕೊಂಡು ತಿಂತಾನೆ. ನಮ್ಮ ದೊಡ್ಡೊಂದೇನೆ ಇವಾಗ ಬಂದಿರೋದು. ನಮ್ಮ ದೊಡ್ಡವನೇ ನಮ್ಮ ಮನೇಲಿ ಚಿಕ್ಕ ಪುಟಾಣಿ ಮಗು ಅನ್ನೋ ಥರ. ಅವನಿಗೇನೆ ಒಂದು ಪ್ರತಿಯೊಂದು ನೀರು, ಹಾಲು ಎಲ್ಲನೂ ನಾವು ಅವನಿಗೆ ಹಿಂಸೆ ಮಾಡಿ ಕೊಡಬೇಕು. ಊಟನೇ ತಿನ್ನಲ್ಲ ಇತ್ತೀಚೆಗಂತೂ. ನಮ್ಗೆ ಅದೇ ಬ ಅವ್ನಿಗೆ ತಿನ್ಸೋದೇ ಒಂದು ದೊಡ್ಡ ಕೆಲಸ ಆಗ್ಬಿಟ್ಟಿರುತ್ತೆ ನನಗೆ. ನೈಟ್ ಹೊತ್ತು ಅಷ್ಟೇ ಮೊಬೈಲ್ ಹಾಕಿ ಎಲ್ಲ ಕೂರಿಸಿ ಎಲ್ಲ ಮಾಡಿದ್ರೂ ಅವ್ನು ತಿನ್ನೋದು ಅಷ್ಟರಲ್ಲಿ ಅಷ್ಟೇ ಐತೆ. ಅದೇನು ಮಾಡಬೇಕೋ ಗೊತ್ತಿಲ್ಲ. ಚೆನ್ನಾಗಿ ಹೊಟ್ಟೆ ಹಸಿಯೋವರೆಗೂ ಏನೂ ಕೊಡೋಕೆ ಹೋಗ್ಬಾರ್ದು. ಆ ಥರ ಮಾಡಿಬಿಟ್ಟು ಆಮೇಲೆ ಊಟ ಕೊಡಬೇಕು ಅನ್ನಿಸ್ಬಿಟ್ಟೈತೆ. ಒಂಚೂರು ತಿನ್ನಲ್ಲ ಊಟ, ಎರಡು ತುತ್ತು ತಿನ್ನೋ ಅಷ್ಟೊತ್ತಿಗೆ ಸುಸ್ತು, ನನಗೆ ಸಾಕು ಸಾಕು ಅಂತ ಹೇಳ್ತಾ ಇರ್ತಾನೆ. ನಮ್ಗೆ ಅದೊಂದು ಬಂದಿರೋದು. ನಮ್ಮ ಚಿಕ್ಕೊಂದೇನು ಪ್ರಾಬ್ಲಮ್ ಇಲ್ಲ, ಅವ್ನು ತಿನ್ಕೊತಾನೆ. ನಮ್ಮ ದೊಡ್ಡೊಂದೇನೆ ಇವಾಗ. ಅದಾದಮೇಲೆ ಸ್ವಲ್ಪ ಮೊಳಕೆ ಕಟ್ಟಿ ಸಾಂಬಾರು ಮಾಡೋಣ ಅಂತ ಅಂದ್ಬಿಟ್ಟು ಹುಳ್ಳಿಕಾಳು ನೆನೆ ನೆನೆಸೋಣ ಅಂತ ನೆನೆಸ್ತಾ ಇದ್ದೀನಿ. ಈ ರೀತಿ ಒಂದು ಎರಡು ಮೂರು ಸತಿ ತೊಳೆದ್ಬಿಟ್ಟು ಮೇಲೆ ಏನು ತೌಡು ಥರ ಬರುತ್ತಲ್ಲ ಅದೆಲ್ಲ ನೀಟಾಗಿ ಮೇಲೆ ತೇಲ್ತಾ ಇರುತ್ತೆ, ಅದು ಚೆಲ್ಬಿಟ್ಟು ನೀಟಾಗಿ ತೊಳೆದು ಇವಾಗ ಅದಕ್ಕೆ ನೀರು ಹಾಕ್ಬಿಟ್ಟು ಎತ್ತಿಡ್ತಾ ಇದ್ದೀನಿ. ನಾಳೆನೋ ಅಥವಾ ನೈಟೋ ನೀರೆಲ್ಲ ಬಸ್ದ್ಬಿಟ್ಟು ಮೊಳಕೆ ಕಟ್ಟೋಣ ಅಂತ ಅಂದ್ಬಿಟ್ಟು. ಇವಾಗ ನೋಡಿ ಅಷ್ಟರೊಳಗಡೆ ವಿಶಾಲ್ ಆರಿತ್ತು. ಕಾಫಿ ಕುಡಿದು ಹುರುಳಿಕಾಳೆಲ್ಲ ತೊಳೆದು ನೆನೆಸೋ ಅಷ್ಟೊತ್ತಿಗೆ, ಅಂದರೆ ದೋಸೆ ದೋಸೆಗೆ ಆಲೂಗೆಡ್ಡೆ ಪಲ್ಯ ಮಾಡೋಣ ಅಂತ ವಿಶಾಲಿಗೆ ಇಟ್ಟಿದ್ನಲ್ವ ಅದು. ಇವಾಗ ಅದನ್ನೆಲ್ಲನೂ ನೀರು ಚೆಲ್ಬಿಟ್ಟು ಅದಕ್ಕೆ ತಣ್ಣೀರು ಹಾಕಿ ಇವಾಗ ಆ ನೀರು ಚೆಲ್ಲಿ ಇವಾಗ ಸಿಪ್ಪೆಲ್ಲ ಬಿಡಿಸಿ ಕಿವುಚ್ಬಿಟ್ಟು ಇವಾಗ ಒಗ್ಗರಣೆಗೆ ಹಾಕಬೇಕು ಆಲೂಗೆಡ್ಡೆ ಪಲ್ಯಗೆ. ನೋಡ್ತಾ ಇರ್ಬೋದು. ಇವಾಗಂತೂ ಒಂಥರ ಖುಷಿ ಅನಿಸುತ್ತೆ. ಏನಕ್ಕೆ ಅಂತಂದರೆ ಬೆಳಗ್ಗೆನೇ ಎದ್ದು ಎಲ್ಲ ಮಾಡ್ಕೊತಾ ಇದ್ದೀನಲ್ಲ. ನಾನು ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್, ಎರಡು ಸಾವಿರದ ಇಪ್ಪತ್ತೈದರಿಂದ ಯಾವುದೇ ಕಾರಣಕ್ಕೂ ನಾನು ಸೋಂಬೇರಿ ಆಗಬಾರ್ದು. ಯಾಕಂತಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಎಲ್ಲ ಕಲ್ತು ಬಿಟ್ಟಿದ್ದೀನಲ್ಲ, ಏನು ಯಾರ್ಯಾರೆಲ್ಲ ಹೆಂಗೆ ಮಾಡಿದ್ರು, ಹೆಂಗೆಲ್ಲ ಅನುಭವಿಸಿದ್ದೀವಿ, ಅದೆಲ್ಲ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನಿಜವಾಗ್ಲೂ ನನಗೆ ನೆನ್ ಹಿಂದಕ್ಕೆ ಹೋಗಿ ನೆನೆಸ್ಕೊಳ್ಳೋಕ್ಕೂ ನನಗಿಷ್ಟ ಇಲ್ಲ. ಆ ಥರ ಕಷ್ಟಗಳನ್ನ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಾನು ಮಾಡ್ಕೊಂಡಿದ್ದೀನಿ. ಅದಕ್ಕೆ ಎರಡು ಸಾವಿರದ ಇಪ್ಪತ್ತೈದು ನನಗೆ ಒಂದು ಒಳ್ಳೆ ಗೋಲ್, ಅಂದರೆ ಒಂದು ಸಕ್ಸಸ್ ತರಲಿ ಅಂತ ನಾನು ಎರಡು ಸಾವಿರದ ಇಪ್ಪತ್ತೈದರಿಂದ ಮಾರ್ನಿಂಗ್ ಅಂತೂ ನಾನು ಲೇಟಾಗಂತೂ ಎದ್ದೊಳ್ತಾ ಇಲ್ಲ, ನಾನು ಬೇಗನೆ ಎದ್ದೊಳ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಲೇಟಾಗಿ ಎದ್ದೊಳ್ತಾ, ನನಗಿನ್ನೂ ಮಲಗಬೇಕು. ನಾನು ನೈಟು ಮಲಗೋದು ಒಂದು ಗಂಟೆ ಆದ್ರೂ ಬೆಳಗ್ಗೆ ನಾನು ಅಟ್ಲೀಸ್ಟ್ ಒಂದು ಆರೂವರೆ ಅಷ್ಟರೊಳಗಡೆನಾದ್ರೂ ಎದ್ದು ಬಿಡಬೇಕು ಅನ್ನೋದು ಭಾರಿ ಆಸೆ ಇದೆ. ಮುಂಚೆಲ್ಲ ಹಂಗಲ್ಲ, ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲೇ ಮಲ್ಕೊಂಡ್ರಾಯ್ತು ಬಿಡು, ಇನ್ನೇನು ಮಾಡಬೇಕು ಆಮೇಲೆ ಮಾಡ್ಕೊಳ್ಳೋಣ ಕೆಲಸನ ಅನ್ನೋ ಥರ ಇದ್ದೆ. ಇವಾಗ ಹಂಗಲ್ಲ, ಬೇಗ ಎದ್ಬಿಡ್ತೀನಿ. ಎಷ್ಟೇ ಲೇಟಾಗಿ ಮಲಗಿದ್ರು ಬೆಳಗ್ಗೆ ಬೇಗ ಎದ್ಬಿಡ್ತೀನಿ. ನನಗೆ ಅದೊಂದು ಎಚ್ಚರಿಕೆ ಆಗ್ಬಿಡುತ್ತೆ. ನಾನು ಅಲಾರಾಮ್ ಇಡಲಿಲ್ಲ ಅಂದರೆ ಎಚ್ಚರಿಕೆ ಆಗ್ಬಿಡುತ್ತೆ. ಹಂಗಾಗಿ ಬೇಗ ಎದ್ದೇಳ್ತಾ ಇದ್ದೀನಿ. ಹಾಗೆಯೇ ಇವಾಗ ಒಗ್ಗರಣೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ, ಸಾಸಿವೆ, ಕಡಲೆಬೇಳೆ, ಒಣಮೆಣ್ಸಿನ್ಕಾಯಿ, ಕರಿಬೇವು, ಈರುಳ್ಳಿ ಹಾಕಿ ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಹಾಕ್ಬಿಟ್ಟು, ಹಾಗೆಯೇ ಆಲೂಗೆಡ್ಡೆ ಬೇಯಿಸ್ಕೊಂಡು ಕಿವುಚ್ಕೊಂಡಿದ್ನಲ್ಲ ಅದನ್ನು ಹಾಕಿ ಮಿಕ್ಸ್ ಮಾಡಿ, ಆಮೇಲೆ ತೆಂಗಿನ ತುರಿ, ಕೊತ್ತಂಬರಿ ಇಷ್ಟನ್ನು ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿಬಿಡ್ತೀನಿ. ಕಾಯಿನ ಒಗ್ಗರಣೆಗೆ ಹಾಕ್ತೀನಿ. ಯಾಕಂತಂದರೆ ಇವಾಗ ಸ್ವಲ್ಪ ಬಿಸಿಲು ಹೊಡಿತಾ ಇರುತ್ತಲ್ವ, ಈ ಸೆಕೆಗೆಲ್ಲ ಅಳಸೋಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಇನ್ನು ಸಾಯಂಕಾಲ ತನಕನೂ ಇರುತ್ತೆ ಇದು. ಹಂಗಾಗಿ ಸ್ವಲ್ಪ ಕಾಯಿನ ಮುಂಚೆನೇ ಹಾಕ್ತಾಯಿದ್ದೀನಿ, ಚೆನ್ನಾಗಿ ಒಗ್ಗರಣೆಯಲ್ಲಿ ಫ್ರೈ ಆಗಲಿ ಅಂತ ಅಂದ್ಬಿಟ್ಟು. ಆಮೇಲೆ ಇವಾಗ ನೋಡ್ತಾ ಇರ್ಬೋದು ಆಲೂಗೆಡ್ಡೆ ಹಾಕ್ತಾಯಿದ್ದೀನಿ. ನೀಟಾಗಿ ಚೆನ್ನಾಗಿರುತ್ತೆ. ನನಗೆ ಇಷ್ಟ ಈ ಥರ ಆಲೂಗೆಡ್ಡೆ. ಇನ್ನೂ ತೆಳುವಾಗಿ ಮಾಡ್ತಾರೆ, ಅದು ಇನ್ನೂ ಚೆನ್ನಾಗಿರುತ್ತೆ. ಕಾಯಿನ ಕಮ್ಮಿ ಹಾಕಬೇಕಾಗಿತ್ತು, ನಾನು ಜಾಸ್ತಿ ಮಿಕ್ಸಿಗೆ ಹಾಕಿ ಕೊಡಿದ್ನಲ್ವ, ಹಂಗಾಗಿ ತೆಂಗಿನಕಾಯಿ ತುರಿ ಜಾಸ್ತಿ ಆಗೋಯಿತು. ಇದ್ರೂ ಆದರೂ ಚೆನ್ನಾಗಿತ್ತು. ಹಾಗೆಯೇ ದೋಸೆನೂ ಕೂಡ ಇವಾಗ ಹಾಕಬೇಕು. ಇನ್ನೊಂದೇನು ಅಂತಂದರೆ ಒಂದೇ ಒಂದು ಈರುಳ್ಳಿ ಇತ್ತು, ಆ ಈರುಳ್ಳಿನ ನಾನು ಇದಕ್ಕೆ ಹಾಕ್ಬಿಟ್ಟೆ, ಏನು ಆಲೂಗೆಡ್ಡೆ ಪಲ್ಯ ಒಗ್ಗರಣೆಗೆ. ಇನ್ನು ನಾನು ಹಂಚಿನ ಮೇಲೆ ಎಣ್ಣೆ ಹಾಕ್ಬಿಟ್ಟು ನೀಟಾಗಿ ನೀಟಾಗಿ ಸ್ಪ್ರೇ ಮಾಡಬೇಕಾಗಿತ್ತು ಈರುಳ್ಳಿಲಿ ದೋಸೆ ಹಾಕೋದಕ್ಕೆ. ಹಂಗಾಗಿ ಈರುಳ್ಳಿನೂ ಇರಲಿಲ್ಲ, ಹೋಗಿ ತರಬೇಕಾಗಿತ್ತು. ಸರಿ ಆಯಿತು. ಇವಾಗ ಹೇಳಿದ್ನಲ್ಲ, ಇವಾಗ ಸರ್ಕಲ್ಗೂ ನಾವು ಮಾಡಿರುವಂಥ ಮನೆಗೂ ಸಿಕ್ಕಾಪಟ್ಟೆ ದೂರ ಆಯಿತು, ಹೋಗಿ ಬರೋದಕ್ಕಾಗಲ್ಲ. ಇರಲಿ, ಏನೋ ಮಾಡ್ಕೊಂಡ್ರಾಯ್ತು ಅಂತ ಅಂದ್ಬಿಟ್ಟು ತುಪ್ಪದಲ್ಲೇ ಹಾಕ್ಬಿಟ್ಟು, ಅಂದರೆ ಇವಾಗ ನಾನು ಎಣ್ಣೆ ಯೂಸ್ ಮಾಡ್ತಾಯಿಲ್ಲ ದೋಸೆಗೆ, ತುಪ್ಪನೇ ಹಾಕ್ತೀನಿ. ಯಾಕಂತಂದರೆ ಮಕ್ಕಳಿಬ್ಬರು ತಿಂತಾರೆ, ಟೇಸ್ಟಿಯಾಗಿ ಇರಲಿ, ತುಪ್ಪದಲ್ಲೇ ನಾವು ದೋಸೆ ಹಾಕಿದ್ರೆ ಇನ್ನೂ ಚೆನ್ನಾಗಿ ತಿಂತಾರೆ ಮಕ್ಕಳು ಅಂತ. ಇವಾಗ ದೋಸೆ ಹಾಕಬೇಕು ಅಂತ ಅಂದರೆ ನಾನು ಯಾವ ಮಕ್ಕಳಿಗೆ ಟಿ ವಿ ಹಾಕ್ಕೊಡ್ಬೇಕು. <laughs> ಹಾಗಾಗಿ ಟಿ ವಿ ಹಾಕ್ಕೊಡ್ತಾಯಿದ್ದೀನಿ ಒಂದೇ ಸಮ. ಇಲ್ಲಾಂದರೆ ಮೊಬೈಲ್ ಕೊಡಬೇಕು ಅವ್ರಿಗೆ. ಈಗ ಮೊಬೈಲ್ ಕೊಡಬೇಕು ಅಂದರೆ ನಾನು ವೀಡಿಯೋ ಶೂಟ್ ಮಾಡಬೇಕು. ಈಗ ನಮ್ಮನೆಯವ್ರ ಮೊಬೈಲಲ್ಲೂ ಚಾರ್ಜ್ ನಿಲ್ತಾ ಇಲ್ಲ, ಅವರು ಕೊಡಲ್ಲ. ಇವಾಗ ಅವ್ರಿಗೂ ಕೆಲ್ಸಕ್ಕೆ ಲೇಟ್ ಆಗೈತೆ, ಚಾರ್ಜ್ ನಿಲ್ಲಲ್ಲ ಅಲ್ಲಿ ಆಫೀಸಲ್ಲಿ ಅಂತ ಅಂದ್ಬಿಟ್ಟು ಅವರು ಕೊಡಲಿಲ್ಲ. ಅದಕ್ಕೆ ಟಿ ವಿನೇ ಹಾಕ್ಕೊಟ್ಟಿದ್ದೀನಿ. ಟಿ ವಿ ಹಾಕ್ಕೊಟ್ಟು ಈ ಕಡೆ ಬಂದು ದೋಸೆನ ಹಾಕ್ತಾಯಿದ್ದೀನಿ. ದೋಸೆಗೆ ಇವಾಗ ಈ ರೀತಿ ಸ್ಪ್ರೆಡ್ ಮಾಡ್ತಾಯಿದ್ದೀನಿ ತುಪ್ಪನ. ತುಪ್ಪ ಹಾಕ್ಬಿಟ್ಟೆ ನಾನಿವಾಗ ದೋಸೆ ಹಾಕ್ಕೊಡ್ತಾಯಿದ್ದೀನಿ. ಚೆನ್ನಾಗಿ ಬರ್ತಾಯಿತ್ತು ಮಾತ್ರ, ಚೆನ್ನಾಗಿ. ಇನ್ನೂ ಈರುಳ್ಳಿ ಎಲ್ಲ ಸ್ಪ್ರೇ ಮಾಡಿದಿದ್ರೆ ಇನ್ನೂ ಚೆನ್ನಾಗಿ ಬರ್ತಾಯಿತ್ತು ದೋಸೆ. ಚೆನ್ನಾಗಿ ನನಗೆ ಇಷ್ಟ ಆಗುತ್ತೆ ಈ ಥರ ಎರಡು ದಿನ ದೋಸೆ ಉಯ್ಕೊಂಡು ತಿನ್ನಬೇಕು ಅಂತಂದರೆ. ಆದರೆ ಇನ್ನೊಂದೇನು ಅಂತಂದರೆ ಯಾಕೋ ಏನೂ ತಿನ್ನೋಕ್ಕಾಗ್ತಾಯಿಲ್ಲ ನನ್ನ ಕೈಯಲ್ಲಿ, ಹಲ್ಲು ನೋವಿಗೆ ಏನೂ ತಿನ್ನೋಕ್ಕಾಗ್ತಾಯಿಲ್ಲ. ಅದಕ್ಕೆ ಈಗ ಜಿಂದಾಲ್ ಬರುತ್ತಲ್ಲ ಇಲ್ಲಿ, ಯಾವುದಾದ್ರು ಬಿದ್ದ ಚಿಕ್ಕಬಿದ್ರಕಲ್ಲು, ಎಂಟನೇ ಮೈಲಿ ಬಿಟ್ಟು ನೆಕ್ಸ್ಟ್ ಸ್ಟಾಪ್ ಏನೋ ಬರುತ್ತೆ, ಚಿಕ್ಕಬಿದ್ರಕಲ್ಲು ಹತ್ರ ಜಿಂದಾಲ್ ಅಂತ ಇದೆ. ನನ್ನ ಫ್ರೆಂಡು ಸಜೆಸ್ಟ್ ಮಾಡಿದ್ದು. ನಮ್ಮ ಯಜಮಾನ್ರು ನನ್ನ ಮಗ ಎಲ್ಲನೂ ಹೋಗ್ಬಿಟ್ಟು ಬಂದಿದ್ದಾರೆ. ಸರಿ ಒಂದ್ಸಲ ಹೋಗ್ಬಿಟ್ಟು ಬಾ, ಅಲ್ಲಿ ಐದು ರೂಪಾಯಿ ಟೋಕನ್ ಏನೋ ಇರುತ್ತೆ, ಇವಾಗ ಏನು ನೋಡಿ ಒಂದು ಸಲ ವಿಚಾರಿಸು ನಿಮ್ಮ ಮನೆಯವ್ರು ಕೇಳಿಬಿಟ್ಟು ಅಂತ ಅಂದರು. ಅದಕ್ಕೆ ನಮ್ಮ ಮನೆಯವ್ರು ಕೇಳಿದ್ದಕ್ಕೆ ಸರಿ ನಮ್ಮ ನಮ್ಮ ಆಫೀಸಲ್ಲಿ ಒಬ್ಬರು ಹೋಗಿದ್ದಾರೆ, ಅವ್ರನ್ನ ಕೇಳಿಬಿಟ್ಟು ವಿಚಾರಿಸ್ಬಿಟ್ಟು ನಾನು ನಿಂಗೆ ಹೇಳ್ತೀನಿ ಹೋಗೋಣ ಇರು ಅಂತ ಅಂದ್ಬಿಟ್ಟು. ಸಂಡೇನೂ ಇರುತ್ತಂತೆ, ನೋಡೋಣ ಸಂಡೇ ಆದರೆ ಸಂಡೇ, ಸಂಡೇ ಅಂತೂ ಆಗಲ್ಲ, ನಮ್ಮ ಮನೆಯವರೆಲ್ಲನೂ ಇದಕ್ಕೆ ಹೋಗ್ತಾ ಇರ್ತಾರಲ್ವ ಡ್ಯೂಟಿಗೆ, ಓಲಾ ಕ್ಯಾಬಿಗೆ, ಹಂಗಾಗಿ ಸಂಡೇ ಆಗಲ್ಲ. ಮಂಡೇ ಏನಾದರೂ ನೋಡಬೇಕು, ಒಂದಿನ ರಜೆ ಹಾಕ್ಬಿಟ್ಟು ಹೋಗಿ ಬರಬೇಕು. ಇಲ್ಲಾಂದರೆ ಈ ಹಲ್ಲು ನೋವಿಗೆ ತಡೆಯೋಕ್ಕಾಗಲ್ಲ, ಬರೀ ಮಾತ್ರೆ ನುಂಗ್ತಾ ಇದ್ದರೆ ಸರೋಗಲ್ಲ. ಅದಕ್ಕೆ ಒಂದ್ಸಲ ಹೋಗಿ ಕ್ಲೀನ್ ಮಾಡಿಸೋದೋ ಇಲ್ಲ ಅಲ್ಲಿ ಕೀಳಿಸ್ಲೇಬೇಕು, ಅಷ್ಟು ಉಳ್ಕಲ್ಲಾಗ್ಬಿಟ್ಟಿದೆ ನನಗೆ. ಕೀಳಿಸ್ಬಿಟ್ಟು ಫುಲ್ ಅಲ್ಲೆಲ್ಲನೂ ನೀಟಾಗಿ ಕ್ಲೀನ್ ಮಾಡಿಸ್ಬಿಟ್ಟು ಆಮೇಲೆ ಬರ್ತೀನಿ. ಒಂದಿನ ಎರಡು ದಿನ ತಗೊಳುತ್ತಂತೆ ಟೈಮು, ಇರಲಿ ತಗೊಳ್ಳಿ. ಆದರೆ ನಾವು ಬೇರೆ ಕಡೆ ಇವಾಗ ನಾನು ಈ ಒಂದು ಎರಡು ವರ್ಷದ ಹಿಂದೆ ಐದು ಸಾವಿರ ಕೊಟ್ಬಿಟ್ಟು ಹಾಸನಲ್ಲಿ ಕೀಳ್ಸಿದ್ದೆ. ಎಲ್ಲಿ ಗೊತ್ತಾ, ಮಕ್ಳ ಹಾಸ್ಪಿಟ್ಲ್ ಇದೆ ಅಲ್ವಾ, ರಾಜಿ ಏನೋ ರಾಜೀವ್ ಹಾಸ್ಪಿಟ್ಲು ಆಪೋಸಿಟ್ ಒಂದು ಇದೆ, ಅಲ್ಲಿ ಐದು ಸಾವಿರ ಕೊಟ್ಬಿಟ್ಟು ಒಂದು ಹಲ್ಲು ಕೀಳ್ಸಿದೆ. ಒಂದು ಹಲ್ಲು ಕೀಳ್ಸೋಕ್ಕೆ ಐದು ಸಾವಿರ. ಯಪ್ಪಾ, ನಿಜವಾಗ್ಲೂ ಐದು ಸಾವಿರ ಇದ್ದಿದ್ರೆ ನಮಗೆ ಒಂದು ತಿಂಗಳು ಬಾಡಿಗೆ ಎಲ್ಲ ಆಗೋದು ಅನ್ನಿಸ್ಬಿಡ್ತು ಆ ಥರ. ಅದಕ್ಕೆ ಇವಾಗೆಲ್ಲ ತಲೆನೋವೇ ಬೇಡ, ಅದಕ್ಕೆ ಅಲ್ಲೇ ಜಿಂದಾಲ್ಗೆ ಹೋಗ್ಬಿಟ್ಟು ಕೀಳ್ಸ್ಕೊಂಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೆಂಗೆ ಹೆಂಗಾಗುತ್ತೆ, ಆದರೆ ಸೋಮವಾರ ಹೋಗ್ತೀವಿ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ನಿಮಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವರು ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ. ಈಗ ನಮ್ಮ ಮನೆಯವ್ರಿಗೆ ಲೇಟ್ ಆಯ್ತಲ್ವ, ಅವರು ಹತ್ತು ಗಂಟೆ ಅಷ್ಟರೊಳಗಡೆ ಎಲ್ಲ ಅವರು ಆಫೀಸ್ಗೆ ಹೋಗಬೇಕು. ಈ ರೀತಿ ನಾನು ದೋಸೆ ಎಲ್ಲ ಹಾಕ್ಬಿಟ್ಟು ಆಲೂಗೆಡ್ಡೆ ಪಲ್ಯ ಹಾಕಿ ಈಗ ಅವರಿಗೆ ತಿಂಡಿಗೆ ಕೊಡ್ತಾಯಿದ್ದೀನಿ. ಹೀಗೆ ಇವತ್ತಿನ ವ್ಲಾಗನ್ನು ಎಂಡ್ ಮಾಡ್ತೀನಿ. Thank you for watching. Bye, take care.